ಹಾಂ ಹೇಳಿ.
ಇಡೀ ಕರ್ನಾಟಕಕ್ಕೆ ನಮಸ್ಕಾರ.
ಅಲ್ಲ, ಯಾರಿಗೆ ಹೇಳ್ತಾ ಇದ್ದೀರಾ ನೀವು? ಅಲ್ಲ, ನಾನು ಹಿಂದೆ ಇದ್ದೀನಿ, ನೀವು ಯಾರಿಗೆ ಹೇಳ್ತಾ ಇದ್ದೀರಾ ಹೇಳಿ. ಇನ್ನೊಂದೇನು ಅಂದರೆ ಈ ಕಡೆ ಹಾಂ ಅದೇ ಗಾಯ ಆಗಿತ್ತು, ಲೈಟಾಗಿ ಇಲ್ಲಿ ಬೊಬ್ಬೆ ಥರ ಬಂದಿತ್ತು. ಆದರೆ ಡಾಕ್ಟ್ರ್ ಹತ್ರ ಹೋದರೆ ಕುಯ್ದುಬಿಟ್ಟು ಆಪ್ರೇಷನ್ ಮಾಡಿಬಿಟ್ರು. ಎಲ್ಲ ನಮ್ಮ ಬ್ಯಾಂಡೇಜ್ ಹಾಕೊಂಡಿರೋದಕ್ಕೆ ರೇಗಿಸ್ತಾ ಇದ್ದೀರಾ? ಇರಲಿ ಇರಲಿ ಇರಲಿ. ಡಬಾ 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 ಅಂತ ಹೊಡಿತೀರಾ, ಕೈಗಳೇನಾಗಬೇಕು? ಎಲ್ಲಿ ನಿಮ್ಮ ಕೈ ತೋರಿಸಿ ಒಂದ್ಸತಿ. ಹೊಡೆದು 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 ಎಷ್ಟು ವರ್ಷದಿಂದ ಇದು ಮಾಡ್ತಿದ್ದೀರಾ? ಹೆಂಗೆ ತಿನ್ನೋದು ಅಂತಂದರೆ, ನೀಟಾಗಿ ಗಟ್ಟಿ ಮೊಸರು ಇರುತ್ತಲ್ಲ, ಗಟ್ಟಿ ಮೊಸರನ್ನ ಚಟ್ನಿಗೆ ಹಾಕಿ ಚೆನ್ನಾಗಿ ಹಿಂಗೆ ಕಲಸಿ,
ಯಾವ ಸರ?
ಬೆಂಗಳೂರು
ಮಾಡಕತ್ತಾರ.
ಹಿಂಗೆ ಖಡಕ್ ರೊಟ್ಟಿನ ಮುರಿದು
ಕಡಕ್ ಕೊಡ್ಲೇನ? ಇಲ್ಲಿ ಏನು ಕೆಲಸ ಇತ್ತು ಸರ?
ಹಿಂಗೆ ಚಟ್ನಿ ಇದಕ್ಕೆ ಹಾಕ್ಕೊಂಡು
ಇಲ್ಲ, ಅವ್ರು ವಿಡಿಯೋ ಮಾಡತ್ತಾರ.
ಹಿಂಗೆ ತಿನ್ನೋದು. ವಿಡಿಯೋ ನೋಡಿದ್ರೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನು ಇವತ್ತು ಬಾಗಲಕೋಟೆಯಲ್ಲಿ ಇದ್ದೀನಿ, ಅದು ಕೂಡ ಒಂದು ಸ್ಪೆಷಲ್ ಜಾಗದಲ್ಲಿದ್ದೀನಿ. ಸುಮಾರು 40 ವರ್ಷಗಳಿಂದ ಈ ಹೋಟ್ಲನ್ನ ನಡೆಸ್ಕೊ ಬರ್ತಿದ್ದಾರೆ, ಅಂದರೆ ಈ ಖಾನಾವಳಿನ ನಡೆಸ್ಕೊ ಬರ್ತಿದ್ದಾರೆ. ಯಾವುದದು ಅಂತ ಅಂದರೆ ಮೈಲಾರಲಿಂಗೇಶ್ವರ ಲಿಂಗಾಯತ್ ಖಾನಾವಳಿ ಅಂತ ಸುಮಾರು 40 ವರ್ಷಗಳಿಂದ ಇದನ್ನು ಬರ್ತಿದ್ದಾರೆ. ಇಲ್ಲಿ ಅನ್ಲಿಮಿಟೆಡ್ ಊಟ ಸಿಗುತ್ತೆ. ಅದು ಕೂಡ ನಿಮ್ಗೆ ಇದು ಜಾಗ ಎಲ್ಲಿ ಬರುತ್ತೆ ಅಂತಂದರೆ ವಿಶಾಲ್ ಮಾರ್ಟು ಎದುರುಗಡೆನೇ ಈ ಖಾನಾವಳಿ ನಿಮಗೆ ಬರುತ್ತೆ. ಈಗಲೂ ಕೂಡ ನೀವು ರಶ್ ನೋಡ್ಬೋದು, ಜನ ತುಂಬಿದ್ದಾರೆ. ಇನ್ನು ನಾವು ಕೂಡ ಒಳಗಡೆ ಹೋಗಿ ಆ ಫುಡ್ನ ಕೂಡ ಟ್ರೈ ಮಾಡಬೇಕು. ಹಾಗೆ ನಿಮಗೆ ಓನರ್ನ ಕೂಡ ಮಾತಾಡಿಸ್ತೀನಿ, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಓನರ್ ಹತ್ರ ಕೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಏನೇನು ಸಿಗುತ್ತೆ ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ಅದರಲ್ಲೂ ನಾರ್ತ್ ಕರ್ನಾಟಕ ಫುಡ್ ಟ್ರೈ ಮಾಡೋದಕ್ಕೆ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಪ್ಯೂರ್ ವೆಜ್ಜು ಖಾನಾವಳಿ ಅಂತ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಪ್ಯೂರ್ ವೆಜ್ಜು. ಇನ್ನು ಒಳಗೋಗಿ ಬನ್ನಿ ಓನರ್ನ ಮಾತಾಡ್ಸ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ನೀಲಪ್ಪ ಅಂತೇಳಿ.
ನೀಲಪ್ಪ. ಹೋಟ್ಲ್ ಹೆಸರು ಹಂಗೆ ಹೇಳ್ಬಿಡಿ.
ನೀಲಪ್ಪ, ನಮ್ಮದು ಮೈಲಾರಲಿಂಗೇಶ್ವರ ಹೋಟೆಲ್, ಖಾನಾವಳಿ.
ಮೈಲಾರಲಿಂಗೇಶ್ವರ ಹೋಟ್ಲು ಖಾನಾವಳಿ.
ಹಾಂ,
ಶುರು ಮಾಡಿದ್ದು ಯಾವಾಗ?
ನಮ್ಮದು 1991.
1991.
ಹಾಂ,
ಅಲ್ಲಿಗೆ ಎಷ್ಟು ವರ್ಷ ಆಯಿತು? 40?
34 ವರ್ಷ ಆಯ್ತು ಸರ್.
34 ವರ್ಷ ಆಯಿತಾ?
ಹ್ಞೂ,
Okay okay. ನಿಮ್ಮಲ್ಲಿ ಏನೇನು ಸಿಗುತ್ತೆ ಸರ್?
ಆಮೇಲೆ ರೊಟ್ಟಿ, ಚಪಾತಿ, ಆಮೇಲೆ ಖಡಕ್ ರೊಟ್ಟಿ ಸ್ಪೆಷಲ್.
ಹ್ಞೂ
ಆಮೇಲೆ ಅಮಾವಾಸ್ಯೆಗೊಮ್ಮೆ ಹೋಳ್ಗೆ ಮಾಡ್ತೀವಿ ನಾವು, ಹೋಳ್ಗೆ ಮಾಡ್ತೀವಿ.
ಅಮಾವಾಸ್ಯೆ ದಿನ ಹೋಳಿಗೆ ಮಾಡ್ತೀರಾ? ಹಾಂ.
ಆಮೇಲೆ ಹುಣ್ಣಿಮೆ ದಿವಸ ಏನೈತಿ ಈ ಥರ ಸ್ವೀಟ್ ಮಾಡ್ತೀವಿ ರೀ, ಏನು ಹುಗ್ಗಿ ಮಾಡ್ತೀವಿ.
ಹುಗ್ಗಿ.
ಹಾಂ, ಇದೇ ಪೈಸಾ ಹೇಳ್ತಾರಲ್ಲ ನೀವು, ಪೈಸಾ ಟೈಪ.
ಹುಗ್ಗಿ ಅಂದರೆ? ಹಾಂ ಹಾಂ, ಪಾಯಸಗೆ ಹುಗ್ಗಿ ಅಂತೀರಾ?
ಹಾಂ, ಆಮೇಲೆ ನಾವು ಶಿರಾ ಮಾಡ್ತೀವಿ, ಆಮೇಲೆ ಬೆಲ್ಲದ ಜಿಲೇಬಿ ಕೊಡ್ತೀವಿ.
ಓಕೆ. ಹಾಂ ಹಾಂ.
ಹಿಂಗೆ ವೆರೈಟಿ ವೆರೈಟಿ ಕೊಡ್ತೀವಿ.
ಬೆಲ್ಲ ಜಿಲೇಬಿ ಯಾವಾಗ?
ಆಮೇಲೆ ಅದು ಹುಣ್ಣಿಮೆ ದಿವಸ.
ಓ, ಹುಣ್ಣಿಮೆ ದಿನ ನಿಮಗೆ ಸ್ವೀಟ್ಗಳು ಮಾಡ್ತೀರಾ, ಅಮಾವಾಸ್ಯೆ ದಿನ ಹೋಳಿಗೆ ಮಾಡ್ತೀರಾ?
ಹಾಂ,
ಅದು ಶೇಂಗಾ ಹೋಳಿಗೆ?
ಹೋಳಿಗೆ ಅಮಾವಾಸ್ಯೆ ಫಿಕ್ಸ್. ಇಲ್ಲ ಇಲ್ಲ, ಹೂರ್ಣದ ಹೋಳಿಗೆ.
ಎಲ್ಲ ಥರ ಹೋಳಿಗೆ ಮಾಡ್ತೀರಾ?
ಇಲ್ಲ, ಎಲ್ಲ ಥರದ್ದು ಒಂಥರ ಹೂರ್ಣದ ಹೋಳಿಗೆ ಅಂತೇಳಿ ನಮ್ಮ ಕಡೆ ಸ್ಪೆಷಲ್ ಅದು ಮಾಡ್ತೇವೆ ನಾವು.
ಹಾಂ, ಅದನ್ನು ಮಾಡ್ತೀರಾ. ಓಕೆ ಓಕೆ, ಸರಿ ಸರಿ ಸರ್.
ಹ್ಞೂ.
ಮತ್ತು ನಿಮ್ಮಲ್ಲಿ ಖಾನಾವಳಿ ಇದೆಯಲ್ಲ, ಅಲ್ಲಿ ಅನ್ಲಿಮಿಟೆಡ್ ಸಿಗುತ್ತಲ್ಲ ನಿಮ್ಮಲ್ಲಿ?
ಲಿಮಿಟೆಡ್ ಅದು ಇಲ್ಲ ಸರ್, ನಮ್ಮ ಪ್ಲೇಟ್ ಮಿಲ್ಸ್, ಬಟ್ ಏನು ನಡಿತೈತೆ ಏನು.
ಹಾಂ ಹಾಂ, ರೈಸ್ ಬಂದು ಅನ್ಲಿಮಿಟೆಡಾ?
ಹಾಂ, ರೈಸ್
ಓಕೆ ಓಕೆ. ಇದು ಮಾತ್ರ ಇದು ಪಲ್ಯ ಎಲ್ಲ ಲಿಮಿಟೆಡು.
ಪಲ್ಯನೂ ಇಲ್ಲ, ಪಲ್ಯನೂ ಅನ್ಲಿಮಿಟೆಡ್, ಬಟ್ ರೊಟ್ಟಿ ಅಷ್ಟೇ ಏನೈತೆ ನಮ್ಮ ಕಡೆ ಇದು ರೀ, 2 ರೊಟ್ಟಿ ಲಿಮಿಟೆಡು.
ಹಾಂ, ರೊಟ್ಟಿ ಬಂದು ಲಿಮಿಟೆಡು. ಹಾಂ,
ಆಮೇಲೆ 2 ರೊಟ್ಟಿಗಿಂತ ಹೆಚ್ಚಿದ್ದು ಎಕ್ಸ್ಟ್ರಾ.
ಅದೇ ಪಲ್ಯ ಎಲ್ಲ ಅನ್ಲಿಮಿಟೆಡು, ರೈಸು ಅನ್ಲಿಮಿಟೆಡು, ರೋಟಿ ಮಾತ್ರ ಲಿಮಿಟೆಡು ಅಷ್ಟೇ ಅಲ್ವಾ?
ಅನ್ಲಿಮಿಟೆಡ್. ಹಾಂ, ಲಿಮಿಟೆಡ್. ಹಾಂ, ಅಷ್ಟೇ ಅಷ್ಟೇ, ಅನ್ಲಿಮಿಟೆಡ್.
ಇನ್ನು ಮಿಕ್ಕಿದೆಲ್ಲ ಅನ್ಲಿಮಿಟೆಡು, ಆರಾಮಾಗಿ ಎಷ್ಟು ಬೇಕಾ ತಿನ್ಬೋದು.
ಹಾಂ,
ಹಾಂ ಸರ್. ಹಾಂ, ಊಟ ಖಾಲಿಯಾಗಿದೆ.
ಇಲ್ಲ ಇಲ್ಲ ಇಲ್ಲ, ಬಂದರೆ
ಹಾಂ ಸರ್, ಇದು ಒಂದು ಪ್ಲೇಟ್ ಮೀಲ್ಸ್ ಎಷ್ಟದು sir price?
90 rupees sir.
90 rupees. ಓ, ಪರವಾಗಿಲ್ಲ ಸರ್.
ಆಮೇಲೆ ಹೋಳಿಗೆ ಊಟ 120.
ಹೋಳಿಗೆ ಊಟ 120, ಅದು ಹುಣ್ಣಿಮೆ ದಿನ, ಸಾರಿ ಅಮಾವಾಸ್ಯೆ ದಿನ.
ಅಮಾವಾಸ್ಯೆ ದಿವಸ ಅದು 2 ಹೋಳಿಗೆ ಬರುತ್ತೆ.
ಏನೇನು ಬರುತ್ತೆ ಹೋಳಿಗೆ ಊಟದಲ್ಲಿ? ಹಾಂ,
ಇಲ್ಲಪ್ಪ ಅಂದ್ರೆ ಒಂದು ಹೋಳಿಗೆ 2 ಚಪಾತಿ ಕೊಡ್ತೀವಿ.
2 ಚಪಾತಿ ಕೊಡ್ತೀರಿ. ಈಗ ಇದರಲ್ಲೂ ಅಷ್ಟೇ ಚಪಾತಿ, ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ಕೊಡ್ತೀರಾ 90 ರೂಪಾಯಿಗೆ.
ಕೊಡ್ತೀವಿ. ಆಮೇಲೆ ಅವರು 2 ಆದ್ರೆ ಬೇಕಾ ಚಾಯ್ಸ್ ಮಾಡಿ ತೊಗೋಬೋದು.
ಹ್ಞೂ, ಚಪಾತಿ ರೊಟ್ಟಿ ಯಾವ್ದು ಖಡಕ್ ಅಷ್ಟು ಒಟ್ಟಿನಲ್ಲಿ 90 ರೂಪಾಯಿ.
ಚಪಾತಿಯಾರು ತೊಗೋಬೋದು, ಇಲ್ಲ ರೊಟ್ಟಿಯಾರು ತೊಗೋಬೋದು, ಇಲ್ಲ ಕಡಕಾರು ತೊಗೋಬೋದು. ತೊಗೋಬೋದು 90 ರೂಪಾಯಿ.
ಓಕೆ, ನಮಗೊಂದು ಪ್ಲೇಟ್ ಮೀಲ್ಸ್ ಕೊಡ್ತೀರಾ?
ಹಾಂ, thank you sir. ಹಾಂ, ಕೊಡ್ತೀವಲ್ಲ sir.
Okay sir, thank you.
Thank you sir.
ಅದ ನೀರ್ ಹಚ್ಚಿದ್ರ ರೊಟ್ಟಿ ಆಕತಿ.
ಎಣ್ಣೆ ಹಚ್ಚಿದ್ರೆ ಅಲ್ಲೇ
ಎಣ್ಣೆ ಹಚ್ಚಿದ್ರೆ ಇದು ಚಪಾತಿ ಆಕತಿ. ಎಣ್ಣೆ.
ನೀವು 40 ವರ್ಷದಿಂದ ಇದ್ದೀರಾ?
40 ವರ್ಷದಿಂದ ನಾವು ಅದು.
ರೊಟ್ಟಿ ತರ್ತಾ ಇದ್ದೀರಾ? ಎಲ್ಲಿ ನಿಮ್ಮ ಕೈಗಳು ತೋರಿಸಿ. ಹಾಂ, ಎಲ್ಲಿ? ತಟ್ಟಿ ತಟ್ಟಿ ತಟ್ಟಿ. ನೀವೆಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಯಾರು?
ಇವರು
ಇವ್ರು ಈಗ ಒಂದು 10-15 ವರ್ಷ ಆತು.
10-15 ವರ್ಷ. ಇವ್ರು ಜಾಸ್ತಿ ಮಾತಾಡಲ್ಲ, ಆ ಕಡೆ ತಿರ್ಕೊಂಡೇ ಮಾತಾಡ್ತಾರೆ. ನೀವು 4 ವರ್ಷ ಆಯಿತು.
ನಾವು 4 ವರ್ಷ ಆತು.
ನೀವು?
ಆಕಿ ಈಗ ಒಂದ್ ವರ್ಷ ಆತು.
ಅವ್ರು ಮಾತಾಡ್ತಾನೆ ಇಲ್ಲ. ಅವ್ರು ಬಾಲ್ಕಲ್ಲಿಂದ ಇರೋರು
ಒಂದ್ ವರ್ಷ ಆತು. ನಾವೊಂದ್ 20 ವರ್ಷ ಆಯ್ತು.
20 ವರ್ಷದಿಂದ ಆಯ್ತು, 20 ವರ್ಷ ಆಯ್ತಾ? Okay okay. ಅವ್ರ ಮೇಲೇನಾ ನೀವು ಯಾವಾಗಲೂ?
ಇಲ್ರಿ, ಮುಂಜಾನೆ ಅವ್ರು
ಇವರು
ಅದ್ರ ಮೇಲೆಲ್ಲ ತಳರು ಬರ್ತಾರೆ.
ನಾವು 4 ವರ್ಷ ಆತ್ರಿ ಬರಕತ್ರಿ.
ನೀವು 4 ವರ್ಷ ಎಲ್ಲರಿಗೂ ಟೀ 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 ಕೊಡೋದೆ, ರೊಟ್ಟಿನ ತಟ್ಟಿದ್ದೀರಾ? ಒಳಗಡೆ ಫುಲ್ಲು ರಶ್ ಇತ್ತು. ಆ ಕಡೆ ಒಂದು ಕಂಪಾರ್ಟ್ಮೆಂಟ್ ಇದೆ, ಈ ಕಡೆ ಒಂದು ಇದಿದೆ, ಅಲ್ಲಿ ಎರಡೂ ಕೂಡ ರಶ್ ಇದೆ. ಸೊ ಸರ್ನ ಕೇಳಿದ್ದಕ್ಕೆ ಇಲ್ಲಿ ಬಂದು ಕುಳ್ಸಿದ್ದಾರೆ, ತಗೊಳ್ಳಿ ಆರಾಮಾಗಿ ಇಲ್ಲಿ ಕೂತ್ಕೊಂಡು ತಿನ್ನಿ ಅಂದ್ಬಿಟ್ಟು. ಸೊ ಎಲ್ಲ ಬಂದಿದೆ ಐಟಮ್ಸ್ ಎಲ್ಲ. ಒಂದು ಖಡಕ್ ರೊಟ್ಟಿ, ಚಪಾತಿ, ಮತ್ತು ಜೋಳದ ರೊಟ್ಟಿ, ಬಿಸಿ ಬಿಸಿ ಜೋಳದ ರೊಟ್ಟಿ, ಅವರೆಕಾಳು ಗೊಜ್ಜು, ಬದನೆಕಾಯಿ ಗೊಜ್ಜು, ಹಸ್ರು ಕಾಳು, ಮತ್ತು ಚಟ್ನಿ ಪುಡಿ, ಈ ಕಡೆ ಮೊಸರು, ಆಮೇಲೆ ನುಗ್ಗೆಕಾಯಿ ಸಾರು ಮತ್ತು ಸಲಾಡು, ಇಷ್ಟು ಕೂಡ ಕೊಟ್ಟಿದ್ದಾರೆ. ಇಷ್ಟು ಕೂಡ ಅನ್ಲಿಮಿಟೆಡ್ ಅಲ್ವಾ ಇದು? ಅನ್ಲಿಮಿಟೆಡ್. ಓಕೆ, ಅನ್ಲಿಮಿಟೆಡು, ಎಷ್ಟು ಬೇಕಾದ್ರೂ ಬಾರಿಸ್ಬೋದು. ನೀವು ಎಷ್ಟೊತ್ತಿ ಆದರೂ ಕೇಳಿ ಆರಾಮಾಗಿ ಕೊಡ್ತಾ ಇರ್ತಾರೆ. ಬಟ್ ಫುಲ್ಲು ಕ್ರೌಡೆಡ್ ಜಾಗ, ಅದೇ ಹೇಳಿ ನಾನು 40 ವರ್ಷದಿಂದ ತುಂಬಾ ಫೇಮಸ್ಸು ಬಾಗಲಕೋಟೆಯಲ್ಲಿ. ಇನ್ನು ಟ್ರೈ ಮಾಡೋದೊಂದೇ ಬಾಕಿ. ಇದನ್ನು ಹೆಂಗೆ ತಿನ್ನೋದು ಅಂತಂತ ಕೇಳಿದಾಗ ಅವ್ರು ಹೇಳಿದ್ರು, ಹೆಂಗೆ ತಿನ್ನೋದು ಅಂತಂದರೆ ನೀಟಾಗಿ ಗಟ್ಟಿ ಮೊಸರು ಇರುತ್ತಲ್ಲ, ಗಟ್ಟಿ ಮೊಸರನ್ನ ಚಟ್ನಿಗೆ ಹಾಕಿ ಚೆನ್ನಾಗಿ ಹಿಂಗೆ ಕಲಸಿ
ಯಾವ ಸರ?
ಬೆಂಗಳೂರು.
ಮಾಡಕತ್ತಾರ.
ಹಿಂಗೆ ಖಡಕ್ ರೊಟ್ಟಿನ ಮುರಿದು
ಕಡಕ್ ಕೊಡ್ಲೇನ? ಇಲ್ಲಿ ಏನು ಕೆಲಸ ಇತ್ತು ಸರ?
ಹಿಂಗೆ ಚಟ್ನಿ ಇದಕ್ಕೆ ಹಾಕ್ಕೊಂಡು
ಇಲ್ಲ, ಅವ್ರು ವಿಡಿಯೋ ಮಾಡತ್ತಾರ.
ಹಿಂಗೆ ತಿನ್ನೋದು. ತುಂಬಾ ಚೆನ್ನಾಗಿದೆ. ಬೆಂಗಳೂರಲ್ಲಿ ತಿಂದಿದ್ದೀನಿ, ಬಟ್ ಎಲ್ಲಿ ಫೇಮಸ್ ಇರುತ್ತೋ ಆ ಜಾಗದಲ್ಲಿ ಬಂದು ತಿನ್ನೋದಕ್ಕೂ ಅಲ್ಲಿ ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ತುಂಬಾ ಚೆನ್ನಾಗಿದೆ. ಖಡಕ್ ರೊಟ್ಟಿ ಖಡಕ್ ಆಗೈತೆ. ಇನ್ನು ಇದು ಚಪಾತಿ ತಗೊಂಡು ಅವರೆಕಾಳು ಜೊತೆ.
ಫೋಟೋಸ್ ಎಲ್ಲ ಪಕ್ಕ ಇದೆಯಾ?
ಚೆನ್ನಾಗಿದೆ. ಚಪಾತಿ ಜೊತೆ ಇದು ಕೂಡ ಚೆನ್ನಾಗಿತ್ತು. ಇನ್ನು ಇದಕ್ಕೆ ಹಸಿರು ಕಾಳು, ಬದನೆಕಾಯಿ ಗೊಜ್ಜು ಎಲ್ಲ ಇರುತ್ತೆ. ಅವರೇ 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 ಹಾಂ, ಸ್ವಲ್ಪ ಇದು ಒಂದು ಎರಡೆರಡು ನಿಮಿಷ ವೀಡಿಯೋ ತೊಗೊಬಿಡ್ತೀನಿ. ಅಲ್ಲಿ ನೀವು ಮಾತಾಡ್ತೀರಲ್ಲ ಅದು ಕೂಡ ಕೇಳುತ್ತೆ, ಅದಕ್ಕೋಸ್ಕರ ಒಂದು ಎರಡೆರಡು ನಿಮಿಷ. ಇನ್ನು ಇದಕ್ಕೆ ಅವರೆಕಾಳು, ಬದನೆಕಾಯಿ ಗೊಜ್ಜು ಮತ್ತು ಹಸಿರು ಕಾಳೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಆರಾಮಾಗಿ ಇದ್ರ ಜೊತೆ ಟ್ರೈ ಮಾಡ್ಬೋದು. ಇನ್ನು ರೈಸ್ ಕೂಡ ಬರುತ್ತೆ, ಅದು ಕೂಡ ಅನ್ಲಿಮಿಟೆಡು ರೈಸು. ಇದೆಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟು ರೈಸ್ಗೆ ಹೋಗ್ತೀನಿ. ರೈಸ್ ಬಂದಾಗ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಇದನ್ನು ಮುಗಿಸ್ಬಿಡ್ತೀನಿ. ಸಾಕು ಸರ್, ಸಾಕು, ಜಾಸ್ತಿ ಆಯಿತು.
ನಾನು ಇದೇ ಸಲುವಾಗಿ ಹೋಗ್ಬೇಕು. ಒಂದು ನಿಮಿಷ ವೇಟ್ ಮಾಡಿ ಬ್ರೋ, ಬಂದೆ ಬ್ರೋ. ಅಣ್ಣ, ಒಂದು ಸ್ವಲ್ಪ ರೈಸ.
ರೈಸ್ ಹಾಕಿದ್ದಾರೆ, ಇನ್ನು ತಿನ್ನೋದೊಂದೇ ಬಾಕಿ. ನುಗ್ಗೆಕಾಯಿ. ಅಯ್ಯೋ,
ನೀವು ಬರೀ ಬ್ಯಾಂಡೇಜ್ ಕಾಣ್ತಿದೆ.
ಅವ್ನ ಕೈಯಲ್ಲಿ ಬ್ಯಾಂಡೇಜ್ ಕಾಣ್ತಿದೆ, ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಞೂ, ನಾನು ಅದೇ ಹೇಳ್ತಾ ಇದ್ದೀನಿ ಅವಾಗ.
ಇನ್ನು 10 ದಿನ ಬ್ಯಾಂಡೇಜ್ ತೆಗಿಯೋಕ್ಕಾಗಲ್ಲ, ಎಲ್ಲ ಬೈತಿದ್ದಾರೆ ಬ್ಯಾಂಡೇಜ್ ತೆಗಿ ಅಂದ್ಬಿಟ್ಟು.
ಫಸ್ಟ್ ವಿಡಿಯೋಯಿಂದ ಅದು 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 ಹೈಲೈಟ್ ಆಗಿದೆ.
ಆಲ್ಮೋಸ್ಟ್ ಅಲ್ಲಿ ಇನ್ನು 3 ದಿನ ಐತೆ, ನಾವು ಇನ್ನೂ 10 ದಿನ ಇದೆ. ಕೈಯಲ್ಲಿ ಸ್ಟಿಚ್ ತೆಗಿಬೇಕಲ್ಲ, ಬ್ಯಾಂಡೇಜ್ ಇರಲೇಬೇಕು.
ಏನಾಗಿದೆ ಬ್ರೋ ಅದು?
ಆಪ್ರೇಷನ್ ಆಗಿದೆ ಲೈಟಾಗಿ.
ಓಕೆ, ಅದನ್ನ ಆಮೇಲೆ ಮಾತಾಡೋದು.
ಓ ಸಾರಿ ಸರ್, ಇಲ್ಲಿ ಮಾತಾಡೋಣ. ನುಗ್ಗೆಕಾಯಿ ಸಾರಿ ಮರ್ತ್ಬಿಡೋದು. ಇನ್ನೊಂದು ಏನಂದರೆ ಈ ಕಡೆ ಹಾಂ ಅದೇ ಗಾಯ ಆಗಿತ್ತು ಲೈಟಾಗಿ, ಇಲ್ಲಿ ಬೊಬ್ಬೆ ಥರ ಬಂದಿತ್ತು. ಆದರೆ ಡಾಕ್ಟ್ರ್ ಹತ್ರ ಹೋದರೆ ಕುಯ್ದುಬಿಟ್ಟು ಆಪ್ರೇಷನ್ ಮಾಡಿಬಿಟ್ರು.
ಸರಿ, ಊಟ ಮಾಡಿ.
ಎಲ್ಲ ನಮ್ಮ ಬ್ಯಾಂಡೇಜ್ ಹಾಕೊಂಡಿರೋದಕ್ಕೆ ರೇಗಿಸ್ತಾ ಇದ್ದೀರಾ? ಇರಲಿ ಇರಲಿ ಇರಲಿ, ಗೊತ್ತಲ್ಲ ಬಾಗಲಕೋಟೆಯಲ್ಲಿ ಒಂದು ಫೋನ್ ಮಾಡಿದ್ರೆ ಬಂದು ಎಡಗೈಲಿ ಹೊಡಿತಾರೆ.
ಹ್ಞೂ
ಯಾರವರು?
ಹ್ಞೂ.
ಹೆಸರು ಹೇಳೋದು ಒಬ್ರು.
ಅಯ್ಯೋಯ್ಯೋ, ಕೈ ಬರ್ತಾ ಇಲ್ಲ. ಹಾಂ,
ಸ್ಪೂನ್ ಕೊಡ್ಲಾ ಬ್ರೋ?
ಇದು ಆ್ಯಡು.
ಹಾಂ.
ಹಾಂ, ಹೋಗ್ಬಿಡಿ.
ಎರಡನೇ ಆ್ಯಡು.
ಇದು ಎರಡನೇ ಆ್ಯಡು. ಓಕೆ, ಇನ್ಯಾರೂ ಇಲ್ಲ ಅಲ್ಲ? ಕ್ಲಿಯರ್. ಓಕೆ,
ಮೂರನೇ ಆ್ಯಡು ಅಡ್ವರ್ಟೈಸ್ಮೆಂಟ್ ಅವರೇ ಹಾಕ್ತಾರೆ ಯೂಟ್ಯೂಬಲ್ಲಿ.
ನಾನು ಬರಲ್ಲ ಈಗ ಮೂರನೇ.
ಇನ್ನೂ ಸ್ವಲ್ಪ ಕಷ್ಟ ಆಗ್ತಿದೆ, ಬ್ಯಾಂಡೇಜ್ ಇದೆಯಲ್ಲ ಅದಕ್ಕೋಸ್ಕರ. ತುಂಬಾ ಚೆನ್ನಾಗಿದೆ. ಮತ್ತು ಏನಂತಂದರೆ ಈ ಕಡೆ ರೈಸು ತಿನ್ನೋದು ಕಡಿಮೆ. ಯೂಶ್ವಲಿ ಜೋಳದ ರೊಟ್ಟಿ, ಚಪಾತಿ, ಖಡಕ್ ರೊಟ್ಟಿ ಇದನ್ನೇ ತಿಂತಾರೆ. ನಮ್ಮ ಕಡೆ ರೈಸ್ ಜಾಸ್ತಿ, ಬಟ್ ಈ ಕಡೆ ರೈಸ್ ತುಂಬ ತೀರಾನೇ ಕಡಿಮೆ. ನಾನು ಕೇಳಿದ ಮಟ್ಟಂಗೆ, ಅಂದರೆ ನಾನು ಕೇಳಿದ್ದ ತುಂಬ ಜನ ಅದನ್ನೇ ಹೇಳಿದ್ರು, ರೈಸ್ ನಾವು ಜಾಸ್ತಿ ತಿನ್ನಲ್ಲ ಅಂತ. ಬಟ್ ನುಗ್ಗೆಕಾಯಿ ಸಾಂಬಾರು ಜೊತೆ ತುಂಬಾ ಚೆನ್ನಾಗಿದೆ.
ಬ್ರೋ, ನೀವು ನಾವು ಅಷ್ಟೇ.
ಅದರಲ್ಲೂ
ನಮ್ಗೆ ಹಿಂಗೆ ತಿಂದ್ರೇ ಸಮಾಧಾನ.
ನನಗೂ ಅಷ್ಟೇ.
ನಮ್ಗೆ ಏನು ಬಿಟ್ಟರು ನಮ್ಗೆ ಸಾಕಾಗಲ್ಲ.
ನನಗೂ ಅಷ್ಟೇ.
ಉಪ್ಪಿನಕಾಯಿ ಮಸ್ತಾಗಿದೆ,
ನಾವಿಬ್ರು
ಮದುವೆಗೆ ಹೋಗ್ತೀವಲ್ಲ, ನಮ್ಮ ಮನೆಯವರೆಲ್ಲ ರೇಗಿಸ್ತಾರೆ.
ಲಿಟ್ರಲಿ ಮಸ್ತಾಗಿದೆ.
ನೀಟಾಗಿ.
ಸಖತ್ ಇಷ್ಟ ಆಯ್ತು ಖಾನಾವಳಿ. ಮೇಲಿದ್ದೀವಿ, ಇನ್ನು ಫೈನಲ್ ಟಚ್ ಕೊಟ್ಬಿಡ್ತೀನಿ. ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾದ್ರೆ ನೀವು ಇಷ್ಟೇ, ಇನ್ಸ್ಟಾಗ್ರಾಮಲ್ಲಿ ಹೋಗಿ ಉಂಡಾಡಿಗುಂಡನ ಫಾಲೋ ಮಾಡಿ, ಹಂಗೆ ಯೂಟ್ಯೂಬಲ್ಲಿ ಬಂದು ಸಬ್ಸ್ಕ್ರೈಬ್ ಆಗಿ ಗಂಟೆ ಬೆಲ್ನ ಹೊಡೆದು ಈ ವಿಡಿಯೋನ ಲೈಕ್ ಮಾಡಿ, ಹಂಗೆ ಬಾಗಲಕೋಟೆಯವರು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇದೇ ಥರ ನಮ್ಮ ಕರ್ನಾಟಕದವ್ರು ನಂಗೆ ಸಪೋರ್ಟ್ ಮಾಡ್ತಾರೆ. ಆದಷ್ಟು ನಾನು ಎಕ್ಸ್ಪ್ಲೋರ್ ಮಾಡಿ ಆ ಪ್ರಾಂತ್ಯದಲ್ಲಿ ಅಥವಾ ಆ ಜಾಗದಲ್ಲಿ ಏನು ಅಡುಗೆ ಫೇಮಸ್ ಇದೆಯೋ ಆ ಅಡುಗೆನ ನಿಮಗೆ ತೋರಿಸ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಇರಬೇಕು ಅಷ್ಟೇ. ಸುತ್ತಾಡ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ, ಮತ್ತು ಇದೇ ಥರ ಕಂಟೆಂಟ್ ಮಾಡ್ತಾ ಇರ್ತೀನಿ. ಮುಂದಿನ ವಿಡಿಯೋ ಸಿಗೋಣ. ಟಾಟಾ, ಬಾಯ್ ಬಾಯ್.
ಅಣ್ಣ, ಅರ್ಥ.